ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋ ಒಂದು ವಿಶೇಷವಾದ ವಿಡಿಯೋ ಅಂತ ಹೇಳ್ಬೋದು. ಫೋಟೋ ನೋಡಿದಾಗಲೇ ಗೊತ್ತಾಗಬೇಕು ನಿಮಗೆ. ಇದೊಂದು ರುದ್ರಭೂಮಿ. ಇದನ್ನು ವಿಡಿಯೋ ಮಾಡಿ ನಾನು ಯೂಟ್ಯೂಬ್ನಲ್ಲಿ ಹಾಕಬೇಕಂತ ವಿಚಾರ ಮಾಡಿದಾಗ ಹಿಂದೆ ಮುಂದೆ ಅರ್ಕೆ ಆಗಿದ್ದು ನಿಜ. ಆದರೂ ಹುಟ್ಟು ಒಂದು ಮೇಲೆ ಸಾವು ಅಷ್ಟೇ ಮುಖ್ಯ ಆಗತ್ತೆ. ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಹಾಗಾಗಿ ಸತ್ತಾಗ ಏನು ಕರ್ಮಗಳನ್ನು ಮಾಡ್ತಾರೆ ಅನ್ನೋದನ್ನು ಈ ಜಾಗದಲ್ಲೇ ಮುಗಿಸ್ತಾರೆ ಅನ್ನೋ ಕಾರಣಕ್ಕೆ ಇದನ್ನು ನಾನು ಶೂಟನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ 5 ಜನರ ಶರೀರ ಒಂದೇ ಸತಿಗೆ ಬಂದರೂ ಕೂಡ ಆ ಶರೀರವನ್ನು ನಿತ್ಯ ಬೆಂಕಿಗೆ ಆಹುತಿಯನ್ನು ಕೊಡಲಿಕ್ಕೆ ವ್ಯವಸ್ಥೆಯನ್ನು ಸರಿ ಕ್ಲೀನಾಗಿ ಮಾಡಿಟ್ಟಿದ್ದಾರೆ. ಇಲ್ಲಿ ನೋಡ್ಕೊಳ್ಳಿಕ್ಕೆ ಒಬ್ಬ 2-3 ಜನ ವ್ಯವಸ್ಥೆಗಾರರಿದ್ದಾರೆ. ಅದರ ಜೊತೆಗೆ ಒಂದು ಕಮಿಟಿ ಇದೆ. ಅದು ಇಲ್ಲಿಯ ನವರತ್ನ ಜ್ಯುವೆಲರಿ ಅನ್ನೋರು ಇದನ್ನು ನೋಡ್ಕೊಳ್ತಾರೆ. ಈ ರೂಮ್ನಲ್ಲಿ ಈ ಭಟ್ಟರ ಕೈಯಲ್ಲಿ ಈ ಸತ್ತ ನಂತರ ಅವರ 9ನೇ ದಿನದಿಂದ ಹಿಡಿದು 14ನೆಯ ದಿನದವರೆಗೆ ಏನು ನಿತ್ಯ ಕರ್ಮಗಳನ್ನು ಮಾಡಬೇಕು ಆ ಕರ್ಮಗಳನ್ನು ಇಲ್ಲಿ ಮಾಡಿಕೊಡಲಾಗತ್ತೆ. ಅದಕ್ಕೆ ಭಟ್ಟರನ್ನು ನಾವೇ ನೋಡಿ ಒಪ್ಪಿಸ್ಕೋಬೇಕು. ಇಲ್ಲಿ ಬಂದು ಒಂದು ದಿವಸದಕ್ಕೆ ಇಲ್ಲಿ ಕೆಲಸವನ್ನು ಮಾಡಿಕೊಡಲಿಕ್ಕೆ ಈ ರುದ್ರಭೂಮಿಯ ಕಮಿಟಿಯವರಿಗೆ ಒಂದು ದಿವಸದ ಬಾಡಿಗೆ ಅಂತ ಹೇಳಿ 250 ರೂಪಾಯಿನ ನಿಗದಿ ಮಾಡಲಾಗಿದೆ. ಕಣ್ಣು ಮುಚ್ಚಿಕೊಂಡು ಕೊಡ್ಬೋದು. 250 ರೂಪಾಯಿಯನ್ನು ಕೊಟ್ಟು ನಿಮ್ಮ ಕೆಲಸವನ್ನು ನೀವು ಇಲ್ಲಿ ಅಚ್ಚುಕಟ್ಟಾಗಿ ಮಾಡಿಕೊಂಡು ಹೋಗಬಹುದು. ನೋಡಿ, ಅದೇ ದಿನ ನಾನು ಇಲ್ಲಿ ಬಂದಾಗ 12ನೇ ದಿವಸದ ನಿತ್ಯ ಕರ್ಮದ ಕೆಲಸ ನಡೀತಾ ಇತ್ತು. ಅದರ ಶೂಟ್ ಕೂಡ ನಾನು ಮಾಡಿಕೊಂಡೆ ಸ್ವಲ್ಪ. ಇಲ್ಲಿ ಅಗ್ನಿ ಪೂಜೆಯನ್ನು ಮಾಡಲಾಗ್ತಾ ಇದೆ. ಹಾಗೆಯೇ ಈ ರುದ್ರ ಭೂಮಿಗೆ ರುದ್ರ ಒಡೆಯ ಅಂತ ನಾವು ಈ ದೇವರನ್ನು ಕರಿತೇವೆ. ಈ ದೇವರ ಮೂರ್ತಿಯನ್ನು ಎಷ್ಟು ಅಚ್ಚುಕಟ್ಟಾಗಿ ಇಲ್ಲಿ ಇಟ್ಟಿದ್ದಾರೆ ಅಂದರೆ ನೋಡಲಿಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಮುದ್ದಾಗಿ ಇದನ್ನು ಇಲ್ಲಿ ಸಿಂಗಾರ ಮಾಡಿಟ್ಟಿದ್ದಾರೆ. ಈ ಜಾಗದಲ್ಲಿ ನೋಡಿ, ತಮ್ಮ ಎಲ್ಲ ಕೆಲಸ ಮುಗಿದ ಮೇಲೆ ಕಾಗೆಗಳಿಗೆ ಅನ್ನ ಇಡೋದು ಅಂತ ನಾವು ಹೇಳ್ತೇವೆ. ಈ ಜಾಗದಲ್ಲಿ ಅನ್ನ ಇಡಲಿಕ್ಕೆ ಮಾಡಿದ್ದಾರೆ. ಎಷ್ಟು ಅಚ್ಚುಕಟ್ಟಾಗಿ ಮೇಲೆ ಹತ್ತಿ 4 ಮೆಟ್ಲ ಮೇಲೆ ಹತ್ತಿ ಹೋಗಿ ಇಡಲಿಕ್ಕೆ ವ್ಯವಸ್ಥೆ ನೋಡಿ. ಈ ನವರತ್ನ ಜ್ಯುವೆಲರಿಯವರು ಇದನ್ನು ಈಗ ನೋಡ್ಕೊಳ್ತಿದ್ದಾರೆ. ಒಳಬದಿಗೆ ಎಲ್ಲ ವ್ಯವಸ್ಥೆಯನ್ನು ಸರಿಯಾಗಿ ಮಾಡ್ಕೊಳ್ಳಿಕ್ಕೆ, ಇಟ್ಕೊಳ್ಳೋದಕ್ಕೆ, ನೋಡ್ಕೊಳ್ಳೋದಕ್ಕೆ, ಮಳೆ ಬಂದಾಗೂ ಕೂಡ ಹೇಗೆ ಮಾಡ್ಬೋದು ಅನ್ನೋದನ್ನು ಇಷ್ಟು ಚಂದವಾಗಿ ಇಲ್ಲಿ ಮಾಡಲಾಗಿದೆ. ನಾನು ಯಾಕೆ ಈ ವಿಡಿಯೋನ ಮಾಡ್ತಿದ್ದೀನಿ, ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಹೇಳಂದರೆ, ಮನುಷ್ಯನಿಗೆ ಹುಟ್ಟು ಎಷ್ಟು ವಿಜೃಂಭಣೆಯಿಂದ ಆಗುತ್ತೋ ಸಾವು ಅಷ್ಟೇ ವಿಜೃಂಭಣೆಯಿಂದ ಮುಗಿಯುತ್ತೆ. ಆದರೆ ಅಲ್ಲಿಯೂ ಅಳ್ತಾರೆ, ಇಲ್ಲಿಯೂ ಅಳ್ತಾರೆ. ಹುಟ್ಟಿದಾಗ ಅಳುವು ಖುಷಿ ಅಳುವು, ಸತ್ತಾಗ ಅಳುವುದು ದುಃಖದ ಅಳುವು. ಆದರೆ ಎರಡೂ ಜೀವನದಲ್ಲಿ ಮುಖ್ಯನೇ. ರೂಪಾಯಿಯ 1 ರೂಪಾಯಿ 2 ನಾಣ್ಯ ಇದ್ದ ಹಾಗೆ ಸಾವು ಮತ್ತು ಹುಟ್ಟು ಗಾದಿನೇ ಇದೆ. ಇಲ್ಲಿ ನೋಡಿ, ಇಲ್ಲಿ ತುಳಸಿ ಗಿಡ ಮತ್ತು ಸಂತಿಗೆ ರುದ್ರದೇವರು ಈಶ್ವರನ ಹಾಗೆ. ಮತ್ತೆ ನೋಡಿ, ಇಲ್ಲಿ ಕಟ್ಟಿಗೆಗಳನ್ನು ಸಿಂಗರಿಸ್ಕೊಂಡು ಇಟ್ಟುಕೊಳ್ಳಲಾಗಿದೆ. ಈ ಜಾಗದಲ್ಲಿ ಈ ಕೆರೆ ನೋಡಿ ಯಾವ ಥರ ತುಂಬಿ ತುಳುಕ್ತಾ ಇದೆ. ಮಳೆ ಬಹಳ ಆಗಿದ್ದರಿಂದ ಇದು ತುಂಬಿದೆ ಅಂತ ಹೇಳ್ತಾರೆ. ಇಲ್ಲಿ ಯಾವಾಗೂ ನೀರು ಇರೋದಿಲ್ಲ. ಈ ಥರ ಶಿವಮೊಗ್ಗದಿಂದ ನೀರನ್ನು ಬಿಟ್ಟಿದ್ದಾರೆ, ಹಾಗಾಗಿ ಇಲ್ಲಿ ಸಿಕ್ಕಾಪಟ್ಟೆ ನೀರು ಕುಡ್ಕೊಂಡು ಜಮಾ ಆಗಿದೆ ಅಂತ ಹೇಳ್ತಿದ್ದಾರೆ. ನೋಡಿ, ಅದು ಮೇನ್ ರೋಡು, ಹೈವೇ ರೋಡು. ಅದರ ಮೇಲೆ ಗಾಡಿಗಳು ಅದರಿಂದ ನಾವು ಇತ್ಲಾಗಿಂದ ಬರ್ಬೇಕಾದ್ರೆ ಬಂದಿದ್ದು ಅಲ್ಲಿಂದಾನೆ. ಅದರಲ್ಲಿ ಪೂರಾ ಖಾಲಿ ಜಾಗ ಇದರಲ್ಲಿ ಕಾಣ್ತಿತ್ತು ಮೊದಲಿಗೆ ಅಂತ ಹೇಳ್ತಾ ಇದ್ರು. ಆದರೆ ಈಗ ಎಲ್ಲ ನೀರು ತುಂಬಿ ಅರ್ಧಕ್ಕರ್ಧ ಮುಳುಗೋಗಿದೆ ಡ್ಯಾಮ್. ಮಹಿಳೆಯರಿಗೆ ಸ್ನಾನ ಮಾಡಲಿಕ್ಕೆ ವ್ಯವಸ್ಥೆ, ಗಂಡಸರಿಗೆ ಬಂದರೆ ಸಪ್ರೇಟಾಗಿ ಸ್ನಾನ ಮಾಡಲಿಕ್ಕೆ ವ್ಯವಸ್ಥೆ, ಅನ್ನ ಮಾಡುವಂಥ ಜಾಗ, ಪಿಂಡ ಇಡಲಿಕ್ಕೆ ಸಪ್ರೇಟ್ ಆಗಿರುವಂಥ ಜಾಗ. ಈ ನೋಡಿ, ನವರತ್ನ ಜ್ಯುವೆಲರಿಯವರು ಇದರಲ್ಲಿ ಮುಖ್ಯ ಆಡಳಿತವನ್ನು ನೋಡ್ಕೊಳ್ತಾರೆ.
ಇಲ್ಲಿ ನೋಡಿ, ಇಲ್ಲಿ ಸ್ನಾನ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಎಷ್ಟು ಸ್ವಚ್ಛಕಟ್ಟಾಗಿದೆ. ಹಾಗೆಯೇ ಇಲ್ಲಿ ಈ ವಿಡಿಯೋ ನನಗನ್ನಿಸಿದ್ದು ಮಾಡಬೇಕು ಅಂತ ನಾನು ಪದೇ ಪದೇ ಹೇಳ್ತೀನಿ, ಮಾಡಿದ್ದೀನಿ, ಹಾಕಿದ್ದೀನಿ. ಯಾರಿಗೆ ಇಷ್ಟ ಆಗತ್ತೆ ಇಲ್ಲ ನನಗೆ ಗೊತ್ತಿಲ್ಲ. ಆದರೆ ಇಷ್ಟ ಆದರೂ ನನ್ನ ವಿಡಿಯೋವನ್ನು like ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು. ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ನಾನು ತಿಳ್ಕೊಳ್ಳೋದೊಂದೇ, ಹುಟ್ಟು ಎಷ್ಟು ಮುಖ್ಯನೋ ಸಾವು ಅಷ್ಟೇ ಮುಖ್ಯ ಆಗುತ್ತೆ ಜೀವನಕ್ಕೆ. ಮಾಡಿರುವ ಪಾಪಗಳನ್ನೆಲ್ಲ ಮರೆತು ಇಲ್ಲಿಂದ ಹೋಗಬೇಕಾದ್ರೆ, ನಮಗೆ ಬಿಟ್ಟು ಹೋಗಬೇಕು ಅಂದರೆ ಸಾವೇ ನಮ್ಮನ್ನು ಇಲ್ಲಿಂದ ಕರ್ಕೊಂಡು ಹೋಗಬೇಕು, ಇಲ್ಲಾಂದರೆ ಆಗೋದಿಲ್ಲ. ಅದು ಸರ್ವೇ ಸಿದ್ಧ, ಒಂದಲ್ಲ ಒಂದಿನ ಎಲ್ಲರ ಜೀವನದಲ್ಲಿ ಆಗೋದು. ಇದಾಗಿತ್ತು ಹರಿಹರದಲ್ಲಿ ನಾನು ನೋಡಿದಂಥ ರುದ್ರಭೂಮಿಯ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ವಿಡಿಯೋನ like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.